ನಮಸ್ಕಾರ ರೀ ಬಂಧುಗಳೇ, ಎಲ್ಲರೂ ಹೇಗಿದ್ರೆ? ಚೆನ್ನಾಗಿದ್ರೆ ಅನ್ಕೊಂತೀನಿ ರೀ. ನಾನು ಚೆನ್ನಾಗಿದ್ದೇನೆ ರೀ. ನೋಡಿರಿ, ನಾನು ಇವತ್ತು ಆಲೂಗಡ್ಡೆ ತೊಗೊಂಡು ಆಲೂಗಡ್ಡೆಲೇ ಆಲೂ ಸಾಗು ಮಾಡಾಕತ್ತೀನಿ ರೀ. ನಾನು ಒಂದು 4 ಆಲೂಗಡ್ಡೆ ತೊಗೊಂಡು 2 ಭಾಗ ಮಾಡಿ ಕುಕ್ಕರ್ಗೆ ಹಾಕಿ 2 ವಿಸಿಲ್ ಕುದಿಸ್ಬೇಕು. ಇತ್ಲಾಗ ಚಪಾತಿ ಹಿಟ್ಟು ಗ್ಯಾಸ್ ಹಿಟ್ಟು ಮೇಲೆ ಇಟ್ಟಿನಿ ಕುಕ್ಕರ್ನ. ಒಂದು ಅರ್ಧ ಕೆಜಿ ಆಗುವಷ್ಟು ಚಪಾತಿ ಹಿಟ್ಟು ತೊಗೊಂಡೀನಿ ನಾನು. ಚಪಾತಿ ಹಿಟ್ಟನ್ನ ಒಂದು ಸ್ವಲ್ಪ ಉಪ್ಪು ಹಾಕಿ ಚೆಂದಾಗಿ ಕಲಸಿ ನಾದಿ ಇಡ್ಬೇಕು ರೀ. ಒಂದು 10 ನಿಮಿಷ ನೆನೆ ಬಿಡಬೇಕು. ನೆನೀತಂದ್ರೆ ಮಾಡೋಕ್ಕೆಲ್ಲ ಚಲೋ ಆಗುತ್ತೆ ಅಂತೇಳ್ರಿ. ನಾನು ಈ ಕಡೆ ಹಸಿ ಬಟಾಣಿ ತಂದಿದ್ರಿ, ಅವು ಒಂದು ಸ್ವಲ್ಪ ಬಾಡಿದ್ವು, ಹಂಗಾಗಿ ಅವನ್ನ ಸುಲಿದಿಟ್ಕೊಂಡೀನಿ. ಈಗ ಆಲೂ ಸಾಗು ಮಾಡೋಕೆ 2 ದಪ್ಪನ ಉಳ್ಳಾಗಡ್ಡೆ ಹೆಚ್ಚಿಟ್ಕೊಂಡೀನಿ, 2 ಟಮಾಟೆ ಹಣ್ಣು, ಕರಿಬೇವು ತೊಗೊಂಡೇನೆ. ಈಗ ನೋಡಿರಿ ಆಲೂಗಡ್ಡೆ ಕುದ್ವು, ಅವನ್ನ ತೆಗೆದು ಸಿಪ್ಪೆ ಸುಲಿಬೇಕು. ಆಲೂಗಡ್ಡೆ ಇತ್ತಂದ್ರೆ ಯಾವ ಥರ ಆದ್ರೂ ಅಡುಗೆ ಮಾಡ್ಬೋದು ರೀ. ನೋಡಿರಿ, ಎಲ್ಲ ಸುಲಿದಿಟ್ಕೊಂಡೇನಿ. ಇವನ್ನ ಸಣ್ಣ ಕಟ್ ಮಾಡ್ಬೇಕು ಚಾಕುಲೆ. ಇದ್ರ ಪುರಿದಾಗೂ ತಿನ್ನಕ್ಕೆ ನಡಿತೈತಿ ರೀ. ಆಲೂ ಸಾಗಿದ್ರೆ ಚಪಾತಿಯಾಗು ಅಂದಾಗ ಎಲ್ಲಾದ್ರೂ ನಡಿತೈತಿ. ನೋಡಿರಿ, ಈಗ ಮಾಡೋಣ ಬರ್ರಿ. 2 ಕಡಾಯಿ ಇಟ್ಟೀನಿ ರೀ, 2 ಸ್ಪೂನ್ ಎಣ್ಣೆ ಹಾಕ್ತೀನಿ. ಎಣ್ಣೆ ಹಾಕಿ ಜೀರಿಗೆ, ಸಾಸ್ವೆ ಹಾಕ್ಕೊತೀನಿ, ಕರಿಬೇವು, ಉಳ್ಳಾಗಡ್ಡೆ ಕಟ್ ಮಾಡಿಟ್ಟಿದ್ದು ಅದನ್ನ ಇಷ್ಟು ಹಾಕ್ಕೊತೀನಿ. ಒಂದು ಸ್ವಲ್ಪ ಹಸಿ ಖಾರ, ಹಸಿ ಮೆಣ್ಸಿನ್ಕಾಯಿ ಕಟ್ ಮಾಡಿಲ್ಲ ರೀ ನಾನು, ಖಾರ ಆಗುತ್ತಂತೆ ಮನ್ಯಾಗ ಖಾರ ಅರ್ದಿದ್ದಿತ್ತು, ಅದನ್ನು ಹಸಿ ಖಾರ ಹಾಕ್ಕೊತೀನಿ. ಚೆಂದಾಗಿ ಮಿಕ್ಸ್ ಮಾಡ್ಕೊಂಡ್ರಿ ಖಾರ ಎಲ್ಲ ಇಷ್ಟು ಗೊತ್ತಂಗೆ ಎಣ್ಣೆಗೆ ಹುರ್ಕೊಂಡು ಟಮಾಟೆ ಹಣ್ಣು ಹೆಚ್ಚಿರ್ತೀವಲ್ಲ, ಟಮಾಟೆ ಹಣ್ಣು ಹಾಕ್ಕೊಂಡು ಲೋ ಫ್ಲೇಮ್ ಒಳಗೆ ಇಟ್ಟು ಸಣ್ಣಗೆ ಇಷ್ಟು ಮಿಕ್ಸ್ ಆಗಂಗೆ ಸ್ವಲ್ಪ ಅರಿಶಿನ, ಮಸಾಲ, ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡು ಇದು ಕುಸಿದ ಬಟಾಣಿ ಇರ್ತಾವಲ್ಲ ರೀ, ಅವನ್ನ ಅದ್ರೊಳಗೆ ಹಾಕಿ ಮಿಕ್ಸ್ ಮಾಡ್ಕೊಂಡು ಸಣ್ಣ ಉರಿಯೊಳಗೆ ಅಂದ್ರೆ ಸ್ವಲ್ಪ ಕುದಿಸ್ಬೇಕು ರೀ. ಕುದಿಸ್ಕೊಂಡು ಸ್ವಲ್ಪ ನೀರು ಹಾಕ್ಕೊತೀನಿ. ನೀರು ಹಾಕ್ಕೊಂಡು ಈ ಥರ ಆಗೈತೆ ನೋಡಿರಿ. ಈಗ ಆಲೂಗಡ್ಡೆ ಹೆಚ್ಚಿರ್ತೀವಲ್ಲ, ಅದ್ರೊಳಗೆ ಮಿಕ್ಸ್ ಮಾಡ್ಕೊಂಡು ಎಲ್ಲ ಉಳ್ಳಾಗಡ್ಡೆ ಎಲ್ಲ ಉಪ್ಪು ಖಾರದ ಕತ್ತಂಗೆ ಈ ಥರ ಕೈ ಆಡಿಸ್ಬೇಕು. ನೋಡಿರಿ, ಇದು ರೆಡಿ ಆತು. ಈಗ ಚಪಾತಿ ಹಿಟ್ಟು ನೆಂದೈತಿ, ಚಪಾತಿ ಮಾಡೋಣ ಬರ್ರಿ. ನೋಡಿರಿ, ದಿಢೀರನ ಆಲೂಗಡ್ಡೆ ಇತ್ತಂದ್ರೆ ಸಾಗು ಮಾಡೋದೇನು ಕಷ್ಟ ಏನಿಲ್ಲ ರೀ. ದಿವಸಾಲ ಒಂದೇ ಥರ ಪಲ್ಯ ಅದೆಲ್ಲ ತಿನ್ನೋಕೆ ಬೇಜಾರಾದ್ರೆ ಈ ಥರ ಮಾಡಿ ನೋಡಿರಿ. ಚಪಾತಿ ಮಾಡಿ ಅನ್ನದಾಗೂ ಬರ್ತೈತಿ, ಇಲ್ಲ ಚಪಾತಿಯಾಗಾದ್ರೂ ಬರ್ತೈತಿ, ರೊಟ್ಟಿಯಾಗಾದ್ರೂ ತಿನ್ಬೋದು. ನೋಡಿರಿ, ಎಲ್ಲ ಮಾಡಿದ್ವಿ ಅದು. ಈಗ ಒಂದೊಂದು ಬೇಯಿಸ್ತೇನೆ. ಒಂದು ಸ್ವಲ್ಪ ಎಣ್ಣೆ ಹಾಕಿ ಅಂದರೆ ಟೇಸ್ಟ್ ಬರ್ತೈತೆ ಅಂತೇಳಿ.
ನೋಡಿರಿ, ರೆಡಿ ಆಯ್ತು. ಚಪಾತಿ ರೆಡಿ ಆಯ್ತು, ಪಲ್ಯನ ರೆಡಿ ಆಯ್ತು. ಮಧ್ಯಾಹ್ನ ಊಟಕ್ಕೆ ಮಸ್ತ್ ಬರ್ತದೆ ನೋಡಿರಿ. ನೀವು ಒಮ್ಮೆ ಈ ಥರ ಟ್ರೈ ಮಾಡಿ ನೋಡಿರಿ, ಸೂಪರ್ ಇರ್ತೈತೆ. ಅಂದಾಗ ರೆಡಿ ಆಗುತ್ತೆ, ಅಂದಾಗ ತಿನ್ನೋಕೆ ಟೇಸ್ಟಿ ಇರ್ತೈತಿ ನೋಡಿರಿ. ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹೊಸ್ದಾಗಿ ನೋಡಿ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ, ಪ್ಲೀಸ್ ಸಪೋರ್ಟ್ ಮಾಡಿರಿ. ಧನ್ಯವಾದ.